ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಡಿಸೆಂಬರ್ 24ರಂದು ಜರುಗಿದ ರಾಷ್ಟ್ರಮಟ್ಟದ 17 ವಯೋಮಾನದೊಳಗಿನ ಬಾಲಕಿಯರ ಖೋ ಖೋ ಪಂದ್ಯಾವಳಿಗಳಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ರಾಜ್ಯ ತಂಡ ದ್ವಿತೀಯ ಸ್ಥಾನ ಪಡೆದುಕೊಂಡು ರಾಜ್ಯದ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ ಕೈಕೊಂಡ್ರಹಳ್ಳಿಯ ಶ್ರೀ ರೇಣುಕಾ ಪ್ರೌಢಶಾಲೆ ಮಕ್ಕಳು ಖೋ ಖೋ ಪಂದ್ಯಾವಳಿಯಲ್ಲಿ ಬೆಳ್ಳಿ ಪದಕ ಪಡೆದ ಹಿನ್ನೆಲೆ ಕೆಆರ್ಪುರ ಕ್ಷೇತ್ರದ ರಾಮಮೂರ್ತಿ ನಗರ, ಅಂಬೇಡ್ಕರ್ ನಗರದ ಸರ್ಕಾರಿ ಶಾಲೆಯಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಈ ಯಶಸ್ಸಿಗೆ ಕಾರಣೀಭೂತರಾದ ದೈಹಿಕ ಶಿಕ್ಷಕ ಸದಾನಂದ ಹಾಗೂ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ SDMC ಮುಖ್ಯಸ್ಥ ಹಿಟಾಚಿ ಮಂಜುನಾಥ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಭಾರತಿ, ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ವಿಜಯಲಕ್ಷ್ಮಿ, ಕಾಲೇಜು ಪ್ರಾಂಶುಪಾಲರಾದ ಪ್ರಕಾಶ್ ಸೇರಿದಂತೆ ಶಿಕ್ಷಕ ವೃಂದ, ಶಾಲಾ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಮಕ್ಕಳು ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬಹಳ ನಮ್ಮ ಶಾಲೆಗೆ ಬಹಳ ಒತ್ತನ್ನು ಕೊಟ್ಟು ಮತ್ತೆ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದಂಥವ್ರು ಭಾರತಿ ಮೇಡಮ್ ಅವರು. ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ನಾನು ಸುಮಾರು ಸಾರಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಮೇಡಮ್ ನಿಮ್ಮ ಹತ್ರ ನಾನು ಕೆಲಸ ಮಾಡೋ ಭಾಗ್ಯ ನನ್ಗೆ ಕೂಡ ಬಂದಿಲ್ಲ, ನಿಮ್ ಕೈ ಕೆಳಗಡೆ ಕೆಲಸ ಮಾಡಿದ್ರೆ ಇನ್ನೂ ಅಚೀವ್ಮೆಂಟ್ ಮಾಡ್ಬೋದಾಗಿತ್ತು ಅನ್ನೋ ಒಂದು ಕಾನ್ಸೆಪ್ಟ್ ಹೇಳಿದೆ. ನೋಡಿ, ಇವತ್ತು ನಾವಿಲ್ಲಿ ಬರ್ತೀರಂತ ನಿಜವಾಗ್ಲೂ ಕನ್ಸು ಮನ್ಸಲ್ಲೂ ನೆಂದಿರಲಿಲ್ಲ. ನೋಡಿ, ಆ ಒಳ್ಳೆ ಮನ್ಸುಗಳು ಇಲ್ಲಿ ಎಳೀತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ಹಿಟಾಚಿ ಮಂಜು ಸರ್ ಅಂತೂ ನಾನು ಬಹಳ ಒಂದು 10-12 ವರ್ಷದಿಂದ ಅವರ ಜೊತೆಯಲ್ಲಿ ನಮ್ಮ ಹರೀಶ್ ಸರ್ ಪರಿಚಯ ಮಾಡಿ ಮಕ್ಕಳ ಬಗ್ಗೆ ಎಷ್ಟು ಅಪಾರವಾದ ಗೌರವ ಇರ್ತದೆ, ಶಾಲೆ ಬಗ್ಗೆ ಅವರ ಕಾಳಜಿ ನೋಡಿದ್ದಾರೆ. ಅದ್ರ ಜೊತೆಲಿ ನಮ್ಮ ಎಲ್ಲ ಈ ಶಿಕ್ಷಕರೊಂದವರು ಈ ಕಾಂಪೌಂಡ್ ಅಲ್ಲಿ ಯಾವುದೇ ಕಡೆ ಇರೋದು ಒಟ್ಟಿಗೆ ಹೇಳ್ಕೊಂಡು ಹೋಗೋದು ಬಹಳ ಕಷ್ಟ. ಆದ್ರೂ ಇದನ್ನೆಲ್ಲ ನಿಭಾಯಿಸ್ಕೊಂಡು ಎಲ್ಲ ಮೂರು ಜನ ಪ್ರಾಂಶುಪಾಲರು ಆಗ್ಬೋದು, ಮುಖ್ಯೋಪಾಧ್ಯಾಯರಾಗ್ಬೋದು, ಮತ್ತೆ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ಇವೆಲ್ಲ ಒಟ್ಟಿಗೆ ನೋಡ್ತಾ ಇದ್ರೆ ನಮ್ಗೊಂದು ಖುಷಿ ಆಗುತ್ತೆ. ಈ ಸಂಭ್ರಮ, ಈ ಶಾಲೆಯ ವಾತಾವರಣವನ್ನ ನಾನು ಹಿಂದೆನೂ ನೋಡಿದ್ದೆ, ಈ ಶಾಲೆ ಹೇಗಿತ್ತು ಅಂತ. ಈಗಿರೋ ಶಾಲೆಗೂ ಹಿಂದೆ ಇರೋ ಶಾಲೆಗೆ ಅಜಗಜಾಂತರವಾಗಿ ನಮ್ಗೆ ಕಾಣ್ತಾ ಇದೆ. ಇದಕ್ಕೆಲ್ಲ ದುಡಿದಂತ ಮಹನೀಯರನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ ಇದ್ದೀನಿ. ನಮ್ಮ ಶಾಲೆಯ ಬಗ್ಗೆ, ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ, ಸತತ ಪ್ರಯತ್ನದಲ್ಲಿ ಪ್ರತಿ ವರ್ಷನೂ ಅವರು ರಾಜ್ಯ ಮಟ್ಟವನ್ನ ಪ್ರತಿನಿಧಿಸ್ತಾ ಇದ್ರು. ನಮ್ಮ ರಜನಿ ಸರ್ ಹೇಳ್ತಾ ಇದ್ರು, "ಸರ್, ಈ ಸಾರಿ ಏನಾನ ಆಗ್ಲಿ, ನಾವು ಆ ಗುರಿ ಮುಟ್ಟಬೇಕು, ನೀವು ಒಂದೇ ಗೇಮ್ನ ಕಾನ್ಸಂಟ್ರೇಟ್ ಮಾಡಿ ಅದನ್ನ ತಿಳ್ಕೊಳ್ಳಿ ಸರ್" ಅಂತ. ಆದ್ರೆ ಅದೇನೋ ನಮ್ಮ ಅದೃಷ್ಟ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇತ್ತೇನೋ ನಮ್ಮ ತಂಡದ ಮೇಲೆ. ಬಹಳ ಅಯೋಧ್ಯೆಯಲ್ಲಿ ನಡೆದಂತ ಕ್ರೀಡಾಕೂಟ ಬಹಳ ಕಷ್ಟ. ಯಾಕಂದ್ರೆ ಪಂದ್ಯಾವಳಿಗಳಲ್ಲಿ ಅವರು ಹೋಸ್ಟ್ ಮಾಡಿ ಗೆಲ್ಲುವಂಥದ್ದು ಅವರೇ ಗೆಲ್ತಾ ಇದ್ರು, ಅವರೇ ಬಿಟ್ಕೊಡ್ತಾ ಇರಲಿಲ್ಲ. ಈ ವರ್ಷ ನಮ್ಮ ಮಕ್ಕಳು ಅವ್ರನ್ನ ಮೀರಿಸಿ ಒಳ್ಳೆ ಒಂದು ಅಚೀವ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ. ಮತ್ತೆ ನಮ್ಮ ಭಾರತ ದೇಶದಲ್ಲಿ ಭವಾನಿ ಅಂತ ಇಲ್ಲಿ ತಂಡದ ನಾಯಕಿ ಇದ್ಲು. ಅಲ್ಲಿ ಬೆಸ್ಟ್, ನಮ್ಮ ಭಾರತಕ್ಕೆ ಬೆಸ್ಟ್ ಚೇಸರ್ ಅಂತ ಒಂದು ಅವಾರ್ಡ್ ಅನ್ನ ಅವ್ರಿಗೆ ಕೊಟ್ಟರು. ಅದೇ ರೀತಿಯಾಗಿ ಇದಕ್ಕೆ ಸಹಕರಿಸಿದ ನಮ್ಮ ಮಾಧ್ಯಮ ಮಿತ್ರರು, ಮತ್ತೆ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದೊಂದು ಖುಷಿಯಾಗಿ ಹೇಳ್ತಾ ಇರೋದು, ಇಲ್ಲಿನ ಒಂದು ಶಿಕ್ಷಕ ವೃಂದದವರು ಮತ್ತೆ ಈ ಆಡಳಿತ ಮಂಡಳಿ, SDMC ಅವರು ಒಂದು ಸಹಕಾರದಿಂದ ಇವತ್ತು ನಾವು ಇಲ್ಲಿ ಬಂದಿದ್ರಂದ್ರೆ, ಮೇಡಮ್ ಅವ್ರು ಎರಡು ಮೂರು ಸಾರಿ ಕರೆದ್ಬಿಟ್ರು, "ಸರ್, ನೀವು ಬನ್ನಿ ಸರ್, ನಾವು"
ರಾಜ್ಯ ಮಟ್ಟದಲ್ಲಿ ಖೋ ಖೋ ಕ್ರೀಡೆಯಲ್ಲಿ ಪ್ರಶಸ್ತಿ ಪಡೆದಂತ ಭವಾನಿ ತಂಡಕ್ಕೆ ಮತ್ತು ಅವರ ಕೋಚ್ಗಳಾದಂಥ ಸದಾನಂದ್ ಸರ್ ಅವರಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ನಮಗೆ ಸಂತೋಷ ಆಗ್ತದೆ. ಸರ್ಕಾರಿ ಶಾಲೆಗಳು ಇಡೀ ಕರ್ನಾಟಕದಲ್ಲಿ ಎಷ್ಟಿದ್ರೂ ಇವತ್ತು ಅವರು ಸಾಧನೆ ಮಾಡ್ಕೊಂಡು ಖೋಖೋದ್ರಲ್ಲಿ ರಾಜ್ಯ ಪ್ರಶಸ್ತಿ ಪಡ್ಕೊಂಡು ಬಂದಿರೋದಕ್ಕೆ, ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡು ಬಂದಿರೋದಕ್ಕೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇದೇ ರೀತಿಯ ಪ್ರೋತ್ಸಾಹ ಮುಂದೆನೂ ದೊರಕಲಿ ಅಂತ ಹೇಳ್ತಾ, ಇದೇ ರೀತಿಯ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಎಲ್ಲ ಕ್ರೀಡೆಗಳಲ್ಲಿ ಮುಂದೆ ಬರಲಿ ಅಂತ ಆ ತಂಡಕ್ಕೆ, ಭವಾನಿ ಮತ್ತು ಆ ತಂಡಕ್ಕೆ ಮತ್ತೆ ಆ ಕೋಚ್ಗೆ ನಾವೆಲ್ಲರೂ ಚಿರಋಣಿಯಾಗಿದ್ದೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.